PANCHAMASALI ಸಮಾಜದ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ವೀರಶೈವ LINGAYAT ಸಮಾಜದ ಹಿರಿಯ ಮುಖಂಡರು ಡಾಕ್ಟರ್ ಬಸವರಾಜ ದಿಂಡೂರ್ ಇವರ ಕುರಿತಾದ ಅಭಿನಂದನಾ ಗ್ರಂಥ ಸಿದ್ಧಗೊಂಡಿದ್ದು, ಇದರ ಬಿಡುಗಡೆ ಹಾಗೂ ಸಂಬಂಧಪಟ್ಟ ಕಾರ್ಯ ಚಟುವಟಿಕೆಗಳಿಗೋಸ್ಕರ ಇಸ್ಕಾನ್ ದೇವಸ್ಥಾನದ ಹತ್ತಿರ ಇರುವ ವಿರಾಟ್ ಹೋಟೆಲ್ ಬೆಂಗಳೂರು ಇಲ್ಲಿ ದಿನಾಂಕ 3-1-2024 ಬುಧವಾರದಂದು ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಸವರಾಜ ದಿಂಡೂರ್ ಅಭಿಮಾನಿ ಬಳಗದವರು ಭಾಗವಹಿಸಿ ಕಾರ್ಯಕ್ರಮದ ಬಗ್ಗೆ ಚರ್ಚೆ ನಡೆಸಲಾಯಿತು.
ಸೊ ಇದು ಸಂಪಾದನೆ, ಇದಕ್ಕೆ ಯಾವುದೇ ಒಂದು ಇದಿರೋದಿಲ್ಲ. ಅಂದ್ರೆ ನಾವೇನೋ ಬರೆಯೋದಿಲ್ಲ, ನೀವು ಬರ್ಕೊಟ್ಟಿದ್ದನ್ನೇ ಸಂಪಾದನೆ ಮಾಡಿ ಅದು ಬಿಡುಗಡೆ ಮಾಡ್ತೀವಿ.
ಅಲ್ಲ, ಸಂಪಾದಕರು ಬಂದಿದ್ದಾರೆ. ಅದು ಒಂದು ನಾಲ್ಕೈದು ವಿಷಯಗಳ ಬಗ್ಗೆ ಎಲ್ಲರೂ ಅದನ್ನೇ ಬರೀತಾರೆ. ಆ ಉದ್ದೇಶದಿಂದ ಅದಕ್ಕೆ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಮಾಡಿದ್ರೆ ಅವ್ರ ಉತ್ತರ ಕರ್ನಾಟಕದಲ್ಲಿ.
ಬಂಧುಗಳೇ, ನಾನು ಮಲ್ಲನಗೌಡ ಎಸ್ ಪಾಟೀಲ್ ಕೋರ್ವಾರ್. ಇವತ್ತಿನ ಒಂದು ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭದ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಹಿರಿಯರು ತೀರ್ಮಾನಿಸಿದಂತೆ ಸಂಕ್ರಾಂತಿ ಹಬ್ಬದಕ್ಕಿಂತ ಪೂರ್ವದಲ್ಲಿ ಆದಷ್ಟು ಬೇಗನೆ ಬಸವರಾಜ್ ದಿಂಡೂರ್ ಸರು ನಾವು ಕಂಡಂತೆ ಅವರ ವ್ಯಕ್ತಿತ್ವದ ಬಹುಮುಖ ಪ್ರತಿಭೆ, ವ್ಯಕ್ತಿತ್ವದ ಕುರಿತು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಲೇಖನಗಳ ಮುಖಾಂತರ ಆದಷ್ಟು ಬೇಗನೆ ಸಂಬಂಧ ಪಟ್ಟವರಿಗೆ ತಲುಪಿಸಬೇಕಂತ ಬಸವರಾಜ್ ದಿಂಡೂರ್ ಸರ್ ಅಭಿಮಾನಿಯಾಗಿ ಮೀಡಿಯಾದ ಮುಖಾಂತರ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಬಸವರಾಜ್ ದಿಂಡೂರ್ ಸರ್ ಅವರ ಕುರಿತಾದ ಅಭಿನಂದನಾ ಗ್ರಂಥ ಹಾಗೂ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ. ಅವರ ಹಿತೈಷಿಗಳಾಗಿ, ಅವರ ಬಂಧುಗಳಾಗಿ ಹಾಗೂ ಅವರ ಒಡನಾಡಿಗಳಾದ ನೀವು ಅವರ ಕುರಿತಾದ ಒಂದು ನಾ ಕಂಡಂತೆ ಬಸವರಾಜ್ ದಿಂಡೂರ್ ಎನ್ನುವ ಲೇಖನವನ್ನು ಹಾಗೂ ತಮ್ಮ ಜೊತೆಗೆ ಅವರು ಯಾವುದಾದರೂ ಹಳೆಯ ಫೋಟೋಗಳು ಇದ್ದಲ್ಲಿ ಲೇಖನಕ್ಕೆ ಹಾಗೂ ಫೋಟೋಗಳನ್ನು ಕಳಿಸಿಕೊಡಬೇಕಾಗಿ ವಿನಂತಿ.
ನಾನು MR Jayesh. ಇವತ್ತು ನಡೆದಂಥ ವಿಚಾರ, ನನ್ನ ಗೆಳೆಯ 1988ರಿಂದ ಈವರೆಗೆ ನನ್ನ ಒಡನಾಡಿಯಾಗಿರುವ, ನನ್ನ ಅತ್ಯಂತ ಆಪ್ತರಾಗಿರುವಂಥ ಬಸವರಾಜ ದಿಂಡೂರವರ ಒಂದು ಅಭಿನಂದನಾ ಗ್ರಂಥವನ್ನು ತರುವ ನಿಟ್ಟಿನಲ್ಲಿ ನಾವು ಪ್ರಯತ್ನದಲ್ಲಿದ್ದೇವೆ. ಇದಕ್ಕಾಗಿ ಲೇಖನಗಳನ್ನು ಸ್ವಾಗತಿಸುತ್ತೇವೆ. ಇವತ್ತು ಅವರ ಬದುಕು ನಮ್ಮ ಯುವ ಜನತೆಗೆ ಒಂದು ಮಾದರಿ. ಅವರ ಒಡನಾಡಿಗಳು, ಸ್ನೇಹಿತರು, ಬಂಧುಗಳು, ಸಮಾಜದಲ್ಲಿ ಅವರ ಜೊತೆಗೆ ಅವಿರತ ನಿಂತವರು ಎಲ್ಲರಿಂದಲೂ ಕೂಡ ನಾವು ಆ ಲೇಖನಗಳನ್ನು ನಿರೀಕ್ಷಿಸ್ತೇವೆ. ದಯಮಾಡಿ ಒಂದು ಈ ಅವರ ಒಂದು ಅಭಿನಂದನಾ ಗ್ರಂಥವನ್ನು ತರುವಲ್ಲಿ ತಮಗೆ ನೀವೆಲ್ಲ ಸಂಪೂರ್ಣ ಸಹಕಾರವನ್ನು ನೀಡಬೇಕು ಅಂತ ಈ ಮೂಲಕ ಪ್ರಾರ್ಥಿಸ್ತೇನೆ.
ಆರ್ ಮೇಟಿ, ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆ ಅಧ್ಯಕ್ಷ. ಇವತ್ತು ಏನು ಬಸವರಾಜ್ ದಿಂಡೂರವರ ಒಂದು ಗ್ರಂಥ ಬಿಡುಗಡೆ, ನಾನು ಕಂಡ ದಿಂಡೂರ್ ಅಂತ ಹೇಳ್ಬಿಟ್ಟು ಏನೋ ಒಂದು ಗ್ರಂಥ ಬಿಡುಗಡೆ ಮಾಡ್ಬೇಕಂತ ಹೇಳ್ಬಿಟ್ಟು ಸಭೆ ಸೇರಿದ್ವಿ. ಎಲ್ಲ ಮುಖಂಡರು ಏನು ಸಂಘ ಅಂದ್ರೆ ಇವಾಗ ಏನು ಬಸವರಾಜ್ ದಿಂಡೂರು ಅಂತ ಮಹಾನ್ ವ್ಯಕ್ತಿ ಒಂದು ಸ್ನೇಹಿತರಿದ್ದಾರೆ, ಅವ್ರ ಕಾರ್ಯಕರ್ತರಿದ್ದಾರೆ, ಅವ್ರ ಅಭಿಮಾನಿಗಳಿದ್ದಾರೆ, ಏನು ಅವ್ರ ಸಮಾಜದವ್ರು ಆಗ್ಬೋದು, ಎಲ್ಲರ ಹತ್ರ ಕೇಳೋದು ಎಷ್ಟಂದ್ರೆ ಅವರಲ್ಲಿ ನಡೆದ ಅವರು ನಿಮ್ಮೊಂದಿಗೆ ಏನು ನಡ್ಕೊಂಡ್ ಬಂದಿದ್ದಾರೆ, ನಿಮ್ಮೊಂದಿಗೆ ಯಾವ ರೀತಿ ಭಾವನೆಗಳು ಹಂಚ್ಕೊಂಡಿದ್ದಾರೆ, ಅವ್ರ ಜೊತೆ ಇರೋಂಥ ಫೋಟೋಗಳು ಹಳೆವು, ಈಗ ನಿನ್ನೆ ಮೊನ್ನೆದಲ್ಲ, ಹಳೆ ಫೋಟೋಗಳು ಹಾಕಿದ್ರೆ ಅದೊಂದು ಲೇಖನ ಬರೆದು ಅದೊಂದು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ಅದೊಂದು ಅನುಕೂಲ ಆಗುತ್ತೆ. ಹಾಗಾಗಿ ಅವ್ರು ಮುಂದೆ ಬರುವ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ತಂದು ಕೊಡ್ತೀವಿ ಅಂತ ಹೇಳ್ಬೋದು. ನಿಮ್ಮ ಹೆಸರು?
ನಾನು VS Negli ಅಂತ.
ಸಿದ್ದನಗೌಡ ಪಾಟೀಲ್.
ಮಹಂತೇಶ್ ತಾರಾಪುರ್.